ಹೆಬ್ರಿ ತಾಲೂಕಿನ ಚಾರದ ಬ್ರಹ್ಮಬೈದರ್ಕಳ ಹಾಗೂ ಶಿವರಾಯ ಗರಡಿ ಇದು ಒಂದಷ್ಟು ಬ್ರಹ್ಮಕಲಶೋತ್ಸವದ ಮೂಲಕ ಲಕ್ಷ ಸಾವಿರಾರು ಮಂದಿಯನ್ನು ತನ್ನತ್ತ ಈ ಬಾರಿ ಸೆಳೆದುಕೊಳ್ಳಲಿಕ್ಕಿದೆ. ಯಾಕಂದರೆ ಇಲ್ಲಿ ಏಪ್ರಿಲ್ ಒಂದರಿಂದ ಏಪ್ರಿಲ್ ಒಂಬತ್ತರವರೆಗೆ ಭಾಳಷ್ಟು ಧಾರ್ ದೊಡ್ಡ ಧಾರಿ ಧಾರ್ಮಿಕ ಕಾರ್ಯಕ್ರಮ ಯಾವುದು ಅಂತ ಕೇಳಿದರೆ ಬ್ರಹ್ಮಕಲಶೋತ್ಸವ. ಈಗ ಇದರ ಬ್ರಹ್ಮಕಲಶೋತ್ಸವದ ಸಂದರ್ಭ ಒಂದಷ್ಟು ಪ್ರಚಾರಗಳು ಬೇಕೇ ಬೇಕು. ಇದು ಹಾಗಾಗಿ ಈ ಇಲ್ಲಿಯ ಪ್ರಚಾರ ಸಮಿತಿ ಅಧ್ಯಕ್ಷರಾಗಿ ಮಿಥುನ್ ಶೆಟ್ಟರು ಈಗಾಗಲೇ ಹಲವಾರು ತಮ್ಮ ಕಾರ್ಯಯೋಜನೆಗಳ ಮೂಲಕ ಜನರನ್ನು ತಲುಪುವಲ್ಲಿ ಹೊಸ ಹೊಸ ಏನು ಮಾಹಿತಿಗಳನ್ನು ಜನರಿಗೆ ತಿಳಿಸ್ತಾ ಇದ್ದಾರೆ. ಈಗ ಅವರು ಅವ್ರ ಜೊತೆ ಒಂದಷ್ಟು ಹೊತ್ತು ಮಾತಾಡೋಣ. ಯಾಕಂದರೆ ಪ್ರಚಾರ ಹೇಳುವಂಥದ್ದು ಭಾಳಷ್ಟು ಪ್ರಾಮುಖ್ಯವಾದದ್ದು. ಒಂದು ಯಾವುದೇ ವಿಚಾರ ಇರಲಿ ಅದು ಜನರಿಗೆ ಮುಟ್ಟಬೇಕು ಅಂತಂದರೆ ಬೇರೆ ಬೇರೆ ಡಿಜಿಟಲ್ ವಾಹಿನಿಗಳಿರ್ಬೋದು, ಮಾಧ್ಯಮಗಳಿರ್ಬೋದು, ಜೊತೆಗೆ ಏನೆಲ್ಲ ಹೊಸ ಹೊಸ ತಂತ್ರಜ್ಞಾನಗಳು ಬಂದು ಇವೆ ಅವೆಲ್ಲಗಳ ಮೂಲಕ ಮಾತ್ರ ಜನರನ್ನು ಮುಟ್ಟಲಿಕ್ಕೆ ಸಾಧ್ಯವಿದೆ. ಹಾಗಾಗಿ ಇದು ಪ್ರಚಾರ ಹೇಳುವಂಥದ್ದು ಭಾಳಷ್ಟು ಪ್ರಾಮುಖ್ಯ. ಹಾಗಾಗಿ ನಮ್ಮ ಮಿಥುನ್ ಶೆಟ್ಟರ ಜೊತೆ ಒಂದಷ್ಟು ಹೊತ್ತು ಮಾತಾಡೋಣ. ಮಿಥುನ್ ಶೆಟ್ಟರ್ ನಮಸ್ಕಾರ.
ನಮಸ್ತೆ.
ನೋಡಿ, ಭಾಳಷ್ಟು ದೊಡ್ಡ ಕಾರ್ಯಕ್ರಮ ಬ್ರಹ್ಮಕಲಶೋತ್ಸವ. ಈಗ ಬ್ರಹ್ಮಕಲಶೋತ್ಸವ ಜನರಿಗೆ ಮುಟ್ಟಬೇಕು ಅಂತಂದರೆ ಮಾಧ್ಯಮಗಳು, ಬೇರೆ ಬೇರೆ ಪ್ರಚಾರಗಳು ಬೇಕೇ ಬೇಕು. ಅದು ಯಾವುದೇ ರೀತಿಯಲ್ಲಿರ್ಬೋದು ಪ್ರಚಾರಗಳು ನಾವು ಮಾಡಲೇಬೇಕು. ಈಗ ತಾವು ಪ್ರಚಾರ ಸಮಿತಿ ಅಧ್ಯಕ್ಷರು ಯಾವ ರೀತಿಯಲ್ಲಿ ಪ್ರಚಾರಗಳನ್ನು ಜನರಿಗೆ ತಲುಪಿಸಲಿಕ್ಕಿದ್ದೀರಿ?
ಚಾರ ಗ್ರಾಮದ ಚಾರ ಮೇಲ್ಬೆಟ್ಟು ಗರಡಿ ಅನ್ನುವಂಥದ್ದು ಇತಿಹಾಸ ಇರುವಂಥ ಗರಡಿ. ಹೀಗೆ ಹಿಂದೆ ಅಧ್ಯಕ್ಷರು ಹೇಳಿದ ಹಾಗೆ ಇದಕ್ಕೆ ನಾನ್ನೂರು ನಾನ್ನೂರೈವತ್ತು ವರ್ಷದ ಇತಿಹಾಸ ಇದೆ. ಈಗ ಮಾಡುವಂಥ ಹೊಸ ನೂತನ ಗುಡಿ ಏನಿದೆ ಅದು ಒಂದು ಐದು ಹತ್ತು ತಲೆಮಾರಿಗೆ ಆಗುವಂಥ ಭದ್ರವಾಗಿರುವಂಥ ಒಂದು ದೇವಸ್ಥಾನವನ್ನು ಇಲ್ಲಿನ ಮೂರು ಗ್ರಾಮದ ಗ್ರಾಮಸ್ಥರು ಹಾಗೂ ಶಿವರಾಯ ಬ್ರಹ್ಮಬೈದರ್ಕಳ ಭಕ್ತಾಭಿಮಾನಿಗಳ ನೆರವಿನಿಂದ ದೊಡ್ಡ ಮಟ್ಟದ ಒಂದು ಗರಡಿ ಶಾಶ್ವತ ಕಾರ್ಯ ಕಾಮಗಾರಿ ಆಗ್ತಾಯಿದೆ. ಇನ್ನು ಸಣ್ಣ ಪುಟ್ಟ ಕಾಮಗಾರಿಗಳು ಬ್ರಹ್ಮಕಲಶದ ಒಳಗೆ ಎಲ್ಲ ಕೆಲಸವನ್ನು ಮುಗಿಸಲಿಕ್ಕೆ ತಂತ್ರಗಾರಿಕೆ ತಂತ್ರಗಾರಿಕೆಯವರು ಮತ್ತು ಕಾಮಗಾರಿಕೆ ನಡೀತಾ ಇದೆ. ಈಗ ಒಂದನೇ ತಾರೀಕು ಏಪ್ರಿಲ್ ಒಂದನೇ ತಾರೀಕಿಗೆ ಹಸಿರು ಹೊರೆ ಕಾಣಿಕೆ ಎರಡು ಗಂಟೆಗೆ ಸ್ಟಾರ್ಟ್ ಆಗಲಿದೆ. ಹಾಗೆ ಎರಡು, ಮೂರು, ನಾಲ್ಕನೇ ತಾರೀಕಿಗೆ ಬ್ರಹ್ಮಕಲಶೋತ್ಸವ ಕಾರ್ಯಕ್ರಮ ಇಡೀ ಮೂರು ಗ್ರಾಮದ ಗ್ರಾಮಸ್ಥರು ಹಾಗೂ ಮೂರು ಗ್ರಾಮದಲ್ಲಿರುವಂಥ ವಿವಿಧ ಸಂಘಟನೆಗಳನ್ನು ನಾವು ಒಪ್ಪಿಗೆ ಪಡೆದುಕೊಂಡು ಹಾಗೂ ಭಜನಾ ಮಂಡಳಿಗಳ ಒಪ್ಪಿಗೆಗಳನ್ನು ಪಡೆದುಕೊಂಡು ಬೃಹತ್ ಮಟ್ಟದ ಹೊರೆಕಾಣಿಕೆಯನ್ನು ನಾವು ಇಲ್ಲಿಗೆ ತರಲಿದ್ದೇವೆ. ಅದೇ ರೀತಿ ಬ್ರಹ್ಮಕಲಶೋತ್ಸವ ದಿನದಂದು ಭಜನಾ ಕಾರ್ಯಕ್ರಮ ಹಾಗೂ ವಿಶೇಷವಾಗಿ ಕೇಮಾರು ಮಠದ ಸ್ವಾಮೀಜಿಯವರು ಹಾಗೂ ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳು ಮತ್ತು ಧಾರ್ಮಿಕ ಮುಠ ಮುಖಂಡರುಗಳು ಇಲ್ಲಿ ಬರಲಿದ್ದಾರೆ. ಪ್ರಚಾರ ಸಮಿತಿಯನ್ನು ನಮಗೆ ಜವಾಬ್ದಾರಿ ವಹಿಸಿದ ಮೇಲೆ ನಾವು ಅಚ್ಚುಕಟ್ಟಾಗಿ ಗರಡಿಗೆ ಸಂಬಂಧಪಟ್ಟ ವಿಚಾರವನ್ನು ವಿವಿಧ ಪತ್ರಿಕೆ ಮಾಧ್ಯಮದವರು ಹಾಗೂ ಮೈ ಮಾಧ್ಯಮ ಮಿತ್ರರು ಎಲ್ಲರೂ ಸಹಕಾರ ನೀಡಿದ್ದೀರಿ. ಅದೇ ರೀತಿ ಊರಿನ ಗ್ರಾಮಸ್ಥರಿಗೆ ನಾವೊಂದು ಮನವಿ ಮಾಡ್ತಿದ್ದೇವೆ, ಈ ದೊಡ್ಡ ಹೊರಕಾಣಿಕೆಯಲ್ಲಿ ಎಲ್ಲರೂ ಭಾಗವಹಿಸಬೇಕು. ಬ್ರಹ್ಮ ಬೈದರ್ಕಳ ಪ್ರಸಾದ, ಬ್ರಹ್ಮ ಬೈದ ಶಿವರಾಯರ ಪ್ರಸಾದ ಎಲ್ಲರ ಮನೆಗೆ ತಲುಪಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ವಿವಿಧ ರೀತಿಯಲ್ಲಿ ಸಂಘಟನೆಗಳನ್ನು ಮಾಡಿ, ವಿವಿಧ ಸಮಿತಿಗಳನ್ನು ಮಾಡಿ, ಆಯಾಯ ಸಂಬಂಧಪಟ್ಟ ಪ್ರಚಾರ ಸಮಿತಿಗಳು, ಆರ್ಥಿಕ ಸಮಿತಿ, ಹೇಗೆ ಉಪ ಊಟೋಪಚಾರ ಸಮಿತಿ, ಧಾರ್ಮಿಕ ಸಮಿತಿ, ಸ್ವಾಗತ ಸಮಿತಿ ಅನ್ನುವಂಥ ಹತ್ತಾರು ಕಮಿಟಿಗಳನ್ನು ಮಾಡಿ ನಾವು ಕಾರ್ಯಕ್ರಮವನ್ನು ನಿರ್ವಹಿಸ್ತಾ ಇದ್ದೇವೆ.
ಸ್ವಯಂ ಟೈಮ್ಸ್ನ ಬಂಧುಗಳೇ, ಹೆಬ್ರಿ ತಾಲೂಕಿನ ಚಾರ ಮೇಲ್ಬೆಟ್ಟು ಬ್ರಹ್ಮಬೈದರ್ಕ ಹಾಗೂ ಶಿವರ ಗರಡಿಯ ಬ್ರಹ್ಮಕಲಶೋತ್ಸವ ಏಪ್ರಿಲ್ ಒಂದು ಒಂದರಿಂದ ಏಪ್ರಿಲ್ ಒಂಬತ್ತರವರೆಗೆ ನಡೀತದೆ. ಈಗ ಈ ಸಂದರ್ಭದಲ್ಲಿ ನಿಮ್ಮ ಸ್ವಯಂ ಟೈಮ್ಸ್ ಹಾಗೂ ತುಳುನಾಡು ವಾರ್ತೆ ಇದು ಎರಡು ಚಾನಲ್ಗಳಲ್ಲಿ ಕೂಡ ಇಲ್ಲಿಯ ಏನೆಲ್ಲ ಕಾರ್ಯಕ್ರಮ ಆಗುತ್ತೆ, ಇಲ್ಲಿಯ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ಬೋದು, ಧಾರ್ಮಿಕ ಕಾರ್ಯಕ್ರಮ ಇರ್ಬೋದು, ಇದರ ಎಲ್ಲ ಮಾಹಿತಿಗಳು ಕೂಡ ಈ ವಾಹಿನಿಗಳಲ್ಲಿ ನಿರಂತರವಾಗಿ ಪ್ರಸಾರ ಆಗ್ತದೆ. ಇದು ಯಾಕೆ ನಿರಂತರವಾಗಿ ಪ್ರಸಾರ ಆಗ್ತದೆ ಅಂತ ಕೇಳಿದರೆ, ಈಗ ಹೆಬ್ರಿಯಲ್ಲಿ ಈ ಅಂದರೆ ಈ ಮೂರು ಗ್ರಾಮಕ್ಕೆ ಸಂಬಂಧಪಟ್ಟವರು ಒಂದಷ್ಟು ವಿದೇಶಗಳಲ್ಲಿರ್ಬೋದು, ಬೇರೆ ರಾಜ್ಯದ ಹೊರಭಾಗಗಳಿರ್ಬೋದು, ಅಥವಾ ರಾಜ್ಯದ ಒಳಭಾಗದಲ್ಲಿ ಬೇರೆ ಬೇರೆ ಜಿಲ್ಲೆಗಳಿರ್ಬೋದು. ಕೆಲವರಿಗೆ ಇಲ್ಲಿಗೆ ಬರಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನಾವು ಅವರಿಗೆ ವೀಕ್ಷಣೆಗಾಗಿ ಈ ಒಂದು ವಿಶೇಷ ವ್ಯವಸ್ಥೆಯನ್ನು ಮಾಡಿಕೊಡ್ತಾ ಇದ್ದೇವೆ. ಅದರ ಜೊತೆಗೆ ಸ್ಥಳೀಯರು ಈಗ ಇಲ್ಲಿ ಜನ ದಟ್ಟಣೆ ಜಾಸ್ತಿ ಆದಾಗ ಅವರಿಗೆ ಒಂದಷ್ಟು ಇಲ್ಲಿಯ ಧಾರ್ಮಿಕ ಕಾರ್ಯಕ್ರಮಗಳನ್ನು ಹತ್ತಿರದಿಂದ ನೋಡಲಿಕ್ಕೆ ಆಗೋದಿಲ್ಲ. ಅದಕ್ಕಾಗಿ ಎಲ್ ಇ ಡಿ ವ್ಯವಸ್ಥೆಯನ್ನು ಕೂಡ ಈ ಕ್ಷ ಸ್ಥಳದಲ್ಲಿ ಮಾಡ್ತಾ ಇದ್ದೇವೆ. ಈಗ ನಾವು ಹಲವಾರು ಸಂಚಿಕೆಗಳನ್ನು ನಿಮಗೆ ಈ ಕ್ಷೇತ್ರದ ಬಗ್ಗೆಗಿನ ಮಾಹಿತಿಯನ್ನು ತಮಗೆ ನಾವು ಬಿತ್ತರಿಸ್ತಾ ಇದ್ದೇವೆ. ಈ ಹಾಗಾಗಿ ತಾವು ಇದನ್ನು ವೀಕ್ಷಣೆ ಮಾಡಬೇಕು. ಜೊತೆಗೆ ಈ ತಮಗೆ ಯಾರಿಗೆಲ್ಲ ಇಲ್ಲಿ ಇಲ್ಲಿಗೆ ಶುಭ ಹಾರೈಸುವ ಒಂದು ಒಂದಷ್ಟು ಜಾಹೀರಾತು ಕೊಡಲಿಕ್ಕೆ ಮನಸ್ಸಿದೆ, ಅವರು ನಮ್ಮ ವಾಹಿನಿಯಲ್ಲಿ ಕೊಟ್ಟರೆ ಒಂದಷ್ಟು ಮಂದಿಗೆ ತಲುಪಿಸುವ ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ತೇವೆ. ಹಾಗಾಗಿ ಈಗಾಗಲೇ ಹಲವಾರು ಕಾರ್ಕಳ ಮತ್ತು ಹೆಬ್ರಿ ತಾಲೂಕಿನಲ್ಲಿರುವ ಹಲವಾ ಹಲವಾರು ದೇವಸ್ಥಾನ ದೈವಸ್ಥಾನ ಜೊತೆಗೆ ಏನು ಬಸದಿಗಳಿರ್ಬೋದು, ಅವು ಅವುಗಳ ಎಲ್ಲ ಮಾಹಿತಿಗಳನ್ನು ತಮಗೆ ನಾವು ನೀಡಿದ್ದೇವೆ, ತಾವು ವೀಕ್ಷಣೆ ಮಾಡಿದ್ದೀರಿ. ಹಾಗಾಗಿ ಈಗ ನಮ್ಮ ಗಡಿ ಭಾಗ ಎಲ್ಲಿ ಹೆಬ್ರಿ ತಾಲೂಕಿನ ಗಡಿ ಭಾಗದ ನಮ್ಮ ಚಾರದಲ್ಲಿ ಆಗ್ತಿರುವ ಈ ಗರಡಿಯ ವಿಶೇಷವನ್ನು ಕೂಡ ನಿಮ್ಮ ಸ್ವಯಂ ಟೈಮ್ಸ್ ಮತ್ತು ತುಳುನಾಡು ವಾರ್ತೆ ಪ್ರಸಾರ ಮಾಡಲಿಕ್ಕಿದೆ.